ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೈದು ವರ್ಷಕ್ಕೂ ಅಧಿಕ ಆಗಿದೆ, ಎಪ್ಪತ್ತೈದು ವರ್ಷಕ್ಕಿಂತ ಮೇಲಾಗಿದೆ. ಇಷ್ಟು ವರ್ಷ ಅದು ಸ್ವಾತಂತ್ರ್ಯ ಬಂದು ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಸಿಕ್ಕಿಲ್ವಾ? ಯಾಕಪ್ಪ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂದರೆ ನಮಗಲ್ಲ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅವತ್ತು ಗಾಂಧೀಜಿ ಅವತ್ತೇ ಹೇಳಿದರು, ಒಂದು ಹೆಣ್ಣು ಮಗು ಒಂದು ರಸ್ತೆಯಲ್ಲಿ ಯಾವಾಗ ಒಬ್ಬಳೇ ಓಡಾಡುತ್ತಾಳೋ ಆಗಲೇ ನಮಗೆ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ಸಿಗೋದು ಅಂತ. ಹೆಣ್ಣು ಮಕ್ಕಳ ಮೇಲೆ ಸುಮಾರು ದೌರ್ಜನ್ಯಗಳು ನಡೀತಾನೆ ಇವೆ ದಿನನಿತ್ಯ. ಈಗ ರೀಸೆಂಟಾಗಿ ಈ ವರ್ಷದಲ್ಲೇ ಸುಮಾರು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಈ ರೀತಿ ಬೆಳಕಿಗೆ ಬಂದಿರೋ ಪ್ರಕರಣಗಳು ಸುಮಾರು ಇರ್ತವೆ, ಬೆಳಕಿಗೆ ಬಂದಿಲ್ಲದೆ ಇರೋ ಪ್ರಕರಣಗಳು ಕೂಡ ಇರ್ತವೆ. ಕೆಲವರು ಹೆದ್ರುಕೊಂಡು ಇದು ಮಾಡಿರಲ್ಲ, ಏನು ಕಂಪ್ಲೇಂಟ್ನ ಮಾಡಿರಲ್ಲ. ಬೆಳಕಿಗೆ ಬರದೇ ಇರೋ ಪ್ರಕರಣಗಳೇ ಜಾಸ್ತಿ ಇರ್ತವೆ. ಏನು ಇದನ್ನು ತಡೆಗಟ್ಟಕ್ಕೆ ನಮ್ಮ ಹತ್ರನೇ ಔಷಧಿ ಇದೆ. ಏನು ತಮ್ಮ ಮನೇಲಿ ಏನು ಪೇರೆಂಟ್ಸ್ ಇರ್ತಾರೋ ಅವರು ಗಂಡು ಮಕ್ಕಳಿಗೆ ಎಜುಕೇಟ್ ಮಾಡಬೇಕು. ಖಂಡಿತ ಹೇಗೆ ಇರಬೇಕು ಹೆಣ್ಣು ಮಕ್ಕಳ ಹತ್ರ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಗೌರವ ಕೊಡಬೇಕು, ಆ ರೀತಿ ಎಜುಕೇಟ್ ಮಾಡಿದ್ರೆ ಅವರು ಒಂದು ಇದು ಬರುತ್ತೆ. ಚಿಕ್ಕ ವಯಸ್ಸಿಂದನೇ ಮಾಡ್ತಾ ಬಂದರೆ ಆಗ ಮೈಂಡ್ ಅದೇ ಫಿಕ್ಸ್ ಆಗುತ್ತೆ. ಸೊ ಆ್ಯಂಡ್ ಇದರ ಬಗ್ಗೆ ಸ್ಕೂಲ್ನಲ್ಲೂ ಕೂಡ ಒಂದು ಕ್ಲಾಸ್ನ ಮಾಡಬೇಕು, ಒಂದು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಥರ. ಆಫ್ಟರ್ ಏಯ್ತ್, ಏನು ಹೈಸ್ಕೂಲ್ ಸ್ಟೂಡೆಂಟ್ಸ್ ಆದಮೇಲೆ, ಆಫ್ಟರ್ ಏಯ್ತ್ ಆದಮೇಲೆ ಏನು ಇದು ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಸಬ್ಜೆಕ್ಟ್ ಥರ ಇದರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು. ಹೆಣ್ಮಕ್ಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಸ್ಕೂಲಲ್ಲೂ ಕೂಡ ಒಂದು ಟೀಚ್ನ ಮಾಡಿದ್ರೆ ಅವರ ಮೈಂಡಲ್ಲಿ ಉಳ್ಕೊಳ್ಳುತ್ತೆ. ಆ್ಯಂಡ್ ಫುಲ್ಲು ಸ್ಟಾಪ್ ಆಗುತ್ತೆ ಅಂತ ಹೇಳೋಕ್ಕಾಗದೆ ಹೋದರೂ at least point one percent ಆದರೂ ಸ್ಟಾಪ್ ಆಗುತ್ತೆ. ಆ್ಯಂಡ್ ಮನೇಲಿ ಅಕ್ಕ ತಂಗಿ ಇರ್ತಾರೆ, ಅದೇ ರೀತಿ ನೀವು ಹೊರಗಡೆ ಇರೋ ಹೆಣ್ಣು ಮಕ್ಕಳನ್ನ ಯಾಕೆ ಅಕ್ಕ ತಂಗಿ ಅಂತ ಅಂದ್ಕೊಳ್ಳಲ್ಲ? ಸೊ ಆ ರೀತಿ ಅಂದ್ಕೊಂಡ್ರೆ ಈ ರೀತಿ ಪ್ರಕರಣಗಳು ನಡೆಯೋದಿಲ್ಲ ಖಂಡಿತ. ಖಂಡಿತ ಈ ಒಂದು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು ಅಕ್ಷಮ್ಯ ಅಪರಾಧ ಖಂಡಿತ. ಹೆಣ್ಣು ಒಂದು ದೇವರು ಇದ್ದಂಗೆ. ಏನು ಭೂಮಿಗೆ ಮೊದಲು ಬಂದಿದ್ದೇ ಹೆಣ್ಣು, ಆಮೇಲೆ ಅವರು ಹೆಣ್ಣಿನಿಂದ ಬೇರೆ ದೇವರುಗಳು ಸೃಷ್ಟಿಯಾಗಿದ್ದು. ಸೊ ಆದ್ದರಿಂದ ದೇವರು ರೂಪದಲ್ಲಿರೋ ಹೆಣ್ಣನ್ನು ಆ ರೀತಿ ದೌರ್ಜನ್ಯ ಮಾಡೋದು ಖಂಡಿತ ಏನು ನಾವು ಇಲ್ಲಿ ಕೋರ್ಟಲ್ಲಿ ಶಿಕ್ಷೆ ಕೊಡೋದು ಇಂಪಾರ್ಟೆಂಟ್ ಅಲ್ಲ. ಸೊ ಖಂಡಿತ ದೇವರು ಅವರು ಬದುಕಿರುವಾಗಲೇ ಖಂಡಿತ ನರಕ ತೋರಿಸ್ತಾನೆ, ಅದಂತೂ ಹೇಳಬಲ್ಲೆ. ಆ್ಯಂಡ್ ಇಂಥವ್ರಿಗೆ ಕೋರ್ಟಲ್ಲಿ ಶಿಕ್ಷೆ ಕೊಡೋದಕ್ಕಿಂತ ಎನ್ಕೌಂಟರ್ ಮಾಡಬೇಕು, ಆಗಲೇ ಬುದ್ಧಿ ಬರೋದು. ಎನ್ಕೌಂಟರ್ ಮಾಡಿದ್ರೆ ಇಂಥವ್ರು ಇಂಥವ್ರನ್ನ ಬೇರೆಯವ್ರು ನೋಡಿ ಆಗ ಓ ಈ ರೀತಿ ಮಾಡಿದ್ರೆ ಎನ್ಕೌಂಟರ್ ಆಗುತ್ತೆ, ಒಂದು ಭಯದಿಂದನಾರೋ ಇದು ಮಾಡುತ್ತೆ. ಈ ರೀತಿ ಕಾನೂನು ಬರಬೇಕು ಖಂಡಿತ. ಈ ರೀತಿ ಎನ್ಕೌಂಟರ್ ಕಾನೂನನ್ನ ತಂದರೆ ಖಂಡಿತ ಒಂದು ಸ್ಟಾಪ್ ಆಗೋ ಚಾನ್ಸಸ್ ಕೂಡ ಇದೆ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋಯಿಂದ ಏನಾದ್ರು ಯೂಸ್ಫುಲ್ ಆಗಿದ್ದರೆ ಧನ್ಯವಾದಗಳು.